ಪ್ರೀತಿಯ ವೀಕ್ಷಕರೇ, ಇವತ್ತು ಮತ್ತೊಂದು scholarship ಬಗ್ಗೆ ಇನ್ಫಾರ್ಮೇಶನ್ ಕೊಡೋಕ್ಕೆ ಬಂದಿದ್ದೀನಿ. ಇದು ವಿಶೇಷವಾದಂತಹ ಒಂದು scholarship ಆಗಿದೆ. ಕೆಲವೇ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಒಂದು scholarship, ವಿಶೇಷ ವಿದ್ಯಾರ್ಥಿ ವೇತನ. ಇದನ್ನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, D X C Progressive Mind Scholarship Program two thousand twenty five twenty six ಅಂತ ಇದು ಅಧಿಕ ಮಟ್ಟದ scholarship ಅನ್ನ ಕೊಡ್ತಾ ಇದೆ. ಯಾವ್ಯಾವ ವಿದ್ಯಾರ್ಥಿಗಳು ಕೊಡ್ತಾ ಇದೆ, ಎಲಿಜಿಬಿಲಿಟಿ ಏನು, ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಈ scholarship ನ ಬೆನಿಫಿಟ್ ಅನ್ನ ನೀವು ನೋಡೋದಾದ್ರೆ, the scholarship amount covers education related expensive ಅಂತ ಹೇಳ್ತಾರೆ, which includes tuition fees, hostel fees, mess fees, travel expenses, books, stationery, device or data expenses, medical insurance expenses etcetera ಅಂತ ಹೇಳ್ತಾರೆ. ನೀವು ಇಲ್ಲಿ ಕೊಡ್ತಕ್ಕಂಥ ವಿದ್ಯಾರ್ಥಿ ವೇತನವನ್ನ ಈ ಎಲ್ಲಾ ಕಾರಣಗಳಿಗೆ ಬಳಸ್ಕೋಬಹುದು ಅಂತ. ಇನ್ನು ಡಾಕ್ಯುಮೆಂಟ್ ಏನೇನ್ ಬೇಕು ಅಂತ ಕೇಳೋದಾದ್ರೆ, ಅಪ್ಲಿಕೆಂಟ್ಸ್ ಫೋಟೋಗ್ರಾಫ್ ಇರಬೇಕು, ಮತ್ತೆ ಯಾವ ಇನ್ಸ್ಟಿಟ್ಯೂಷನ್ಗೆ ಅಡ್ಮಿಷನ್ ಆಗಿದ್ದೀರಿ ಅಂತಕ್ಕಂಥ ಒಂದು ಪ್ರೂಫ್ಗೆ admission letter or institution I D card ಇರಬೇಕು, ಮತ್ತೆ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಇರಬೇಕು, ಮತ್ತೆ ಪೇಮೆಂಟ್ ರೆಸಿಪ್ಟ್ಸ್ ಇರಬೇಕು. ಈ ರೆಸಿಪ್ಟ್ಸ್ ಎಲ್ಲ ರಿಲೇಟೆಡ್ ಟು ಟ್ಯೂಷನ್ ಫೀಗೆ, ಹಾಸ್ಟೆಲ್ ಫೀಗೆ, ಬುಕ್ಸ್ ಪರ್ಚೇಸ್ಗೆ, ಮೆಸ್ ಚಾರ್ಜಸ್ಗೆ, ಇನ್ನಿತರೆ Education ರಿಲೇಟೆಡ್ಗೆ ಇರ್ತಕ್ಕಂಥ ಎಕ್ಸ್ಪೆನ್ಸಸ್ ಹೋಲ್ ಇಯರ್ಗೆ ಏನಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತ ಫೀ ರೆಸಿಪ್ಟ್ಸ್ ಗಳನ್ನ ನೀವು ತೆಗೆದುಕೊಂಡು ಅದನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಕ್ಲಾಸ್ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್ಸ್ ಇರಬೇಕು, ಮತ್ತೆ ಇನ್ಕಮ್ ಪ್ರೂಫ್ಗಾಗಿ I T R ಇರಬೇಕು, ಅಂದ್ರೆ I T returns ಇರಬೇಕು, ಸ್ಯಾಲರಿ ಸ್ಲಿಪ್ಸ್ ಇರಬೇಕು, ಅಥವಾ ಗವರ್ನಮೆಂಟ್ ಅಥಾರಿಟಿ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ಇಂದ ನೀವು ಆ ಒಂದು ಇನ್ಕಮ್ ಲೆಟರ್ನ ತೆಗೆದು ಪ್ರೂಫ್ ಆಗಿ ಸಬ್ಮಿಟ್ ಮಾಡಬೇಕು. ಹೀಗೆ ಇವುಗಳಲ್ಲಿ ಯಾವ್ದಾದ್ರು ಒಂದು ಇನ್ಕಮ್ ಪ್ರೂಫ್ ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ಇನ್ನು ಐಡೆಂಟಿಟಿ ಪ್ರೂಫ್ ಆಗಿ ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಇವುಗಳಲ್ಲಿ ಯಾವ್ದಾದ್ರು ಒಂದು ನಿಮ್ಗೆ ಐಡೆಂಟಿಟಿ ಪ್ರೂಫ್ ಆಗಿ ಇರಬೇಕಾಗತ್ತೆ. Then passbook ಇರಬೇಕು, ನಿಮ್ದೇ ಪಾಸ್ಬುಕ್ ಇದ್ರೆ ಉತ್ತಮ. Then proof for transgender and physically disability ಇದರ ಡಾಕ್ಯುಮೆಂಟ್ ಇರಬೇಕು. ಇಷ್ಟು ಡಾಕ್ಯುಮೆಂಟ್ಗಳು ಅಪ್ಲೈ ಮಾಡ್ಲಿಕ್ಕೆ ನಿಮ್ಮ ಹತ್ರ ಇರಬೇಕಾಗತ್ತೆ. ಇನ್ನು ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, women and transgender students pursuing graduation in any year of STEM related field are eligible ಅಂತ ಹೇಳ್ತಾರೆ. ಅಂದ್ರೆ ವುಮೆನ್ ಆಗಿರ್ಬೇಕು ಮತ್ತೆ ಟ್ರಾನ್ಸ್ಜೆಂಡರ್ ಸ್ಟೂಡೆಂಟ್ ಆಗಿರ್ಬೇಕು. ಅಂದ್ರೆ ಮಹಿಳೆಯರಿಗೆ ಇದನ್ನ ನೀಡಲಾಗುತ್ತೆ, ಜೊತೆಗೆ ಟ್ರಾನ್ಸ್ಜೆಂಡರ್ ಇದ್ರೆ ಅವ್ರಿಗೂ ಕೂಡ ನೀಡಲಾಗುತ್ತೆ. ಅವರು ಗ್ರಾಜುಯೇಷನ್ ಸ್ಟಡಿಯನ್ನ ಮಾಡ್ತಾ ಇರ್ಬೇಕು. ಆ ಗ್ರಾಜುಯೇಷನ್ ಯಾವ್ದ್ರಲ್ಲಿ ಅಂತ ಹೇಳಿದ್ರೆ STEM ರಿಲೇಟೆಡ್ Education ಅಂತ ಕರೀತಾರೆ. ಅಂದ್ರೆ ಸೈನ್ಸ್ ಸ್ಟ್ರೀಮ್ ಆಗಿರ್ಬೇಕು, ಟೆಕ್ನಾಲಜಿ ಸ್ಟ್ರೀಮ್ ಆಗಿರ್ಬೇಕು, ಇಂಜಿನಿಯರಿಂಗ್ ಸ್ಟ್ರೀಮ್ ಆಗಿರ್ಬೇಕು, ಮ್ಯಾಥಮೆಟಿಕ್ಸ್ ಸ್ಟ್ರೀಮ್ ಆಗಿರ್ಬೇಕು. ಈ ಸ್ಟ್ರೀಮ್ಗಳಲ್ಲಿ ಯಾವ ಒಂದು ಟ್ರಾನ್ಸ್ಜೆಂಡರ್ ಆರ್ ವುಮೆನ್ ಸ್ಟಡಿ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಈ scholarship ನ ಕೊಡ್ಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. Next, applicants must have obtained a minimum of sixty percent marks in their previous class or semester ಅಂತ ಹೇಳ್ತಾರೆ. ಹಿಂದಿನ ತರಗತಿಯಲ್ಲಿ ಅವರು ಸಿಕ್ಸ್ಟಿ ಪರ್ಸೆಂಟ್ ನ ಪಡ್ಕೊಂಡಿರ್ಬೇಕು, ಆ ಮಾರ್ಕ್ಸ್ ಕಾರ್ಡ್ ಅವ್ರ ಹತ್ರ ಇರಬೇಕು ಅಂತ ಹೇಳ್ತಾರೆ. Next, applicants annually family income must be less than or equal to four lakh ಅಂತ ಹೇಳ್ತಾರೆ. ಅಂದ್ರೆ ಫ್ಯಾಮಿಲಿ ಇನ್ಕಮ್ ನಾಲ್ಕು ಲಕ್ಷ ಈಕ್ವಲ್ ಇರಬೇಕು ಅಥವಾ ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಆ ತರ ಫ್ಯಾಮಿಲಿ ಇನ್ಕಮ್ಗೆ ಮಾತ್ರ ಈ scholarship ನ ಕೊಡ್ಲಾಗುತ್ತೆ ಅಂತ ಹೇಳ್ತಾರೆ. Next, students from pan India are eligible to apply ಅಂತಾರೆ. ಅಂದ್ರೆ ಇಂಡಿಯಾದಂತ ಯಾರ್ಯಾರು ವುಮೆನ್ ಆರ್ ಟ್ರಾನ್ಸ್ಜೆಂಡರ್ ಸ್ಟೂಡೆಂಟ್ಸ್ ಇದ್ದಾರೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮತ್ತೆ ಯಾರು ಎಲಿಜಿಬಲ್ ಇಲ್ಲ ಅಂತ ಹೇಳುವಾಗ children of employees of D X C technology and Buddy for Study are not eligible to apply ಅಂತಾರೆ. ಯಾರು ಡಿ ಎಕ್ಸ್ ಸಿ ಟೆಕ್ನಾಲಜಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೋ ಅವರ ಮಕ್ಕಳಿಗೆ ಈ scholarship ಅಪ್ಲೈ ಆಗಲ್ಲ. ಮತ್ತೆ ಬಡ್ಡಿ ಫಾರ್ ಸ್ಟಡಿನಲ್ಲಿ ಯಾರು ವರ್ಕ್ ಮಾಡ್ತಿದ್ದಾರೋ ಅವರ ಮಕ್ಕಳಿಗೆ ಈ ಒಂದು scholarship ನ ನೀಡಲಾಗುವುದಿಲ್ಲ, ಅವರು ಎಲಿಜಿಬಲ್ ಇಲ್ಲ ಎಂಬುದಾಗಿ ಹೇಳ್ತಾರೆ. Next, students with disabilities will be given preference ಅಂತಾರೆ. ಮತ್ತೆ ಇನ್ಯಾರಿಗೆ ಪ್ರಿಫರೆನ್ಸ್ ಅನ್ನ ಕೊಡ್ಲಾಗುತ್ತೆ ಅಂತ ಹೇಳಿದ್ರೆ, ಯಾವ ಚಿಲ್ಡ್ರನ್ ಡಿಸಬಿಲಿಟಿ ಸ್ಟೂಡೆಂಟ್ಸ್ ಇದಾರೋ ಅವ್ರಿಗೆ ಮೇಜರ್ ಆಗಿ ಪ್ರಿಫರೆನ್ಸ್ ನ ಕೊಡ್ತೀವಿ, ಅಂತ ವಿದ್ಯಾರ್ಥಿಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನು how to apply ಅನ್ನುವಾಗ ನೀವು ಬಡ್ಡಿ ಫಾರ್ ಸ್ಟಡಿ ಅಂತಕ್ಕಂಥ ವೆಬ್ಸೈಟ್ಗೆ ಹೋದ್ರೆ ಅಪ್ಲೈ now ಅಂತಕ್ಕಂಥ ಒಂದು ಬಟನ್ ಸಿಗುತ್ತೆ, ಅಲ್ಲಿ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಬೋದು. ಅಲ್ಲಿ ಹೋದಂತ ಸಂದರ್ಭದಲ್ಲಿ ನೀವು ಅಪ್ಲೈ now ಅಂತಕ್ಕಂಥ ಬಟನ್ ನ ಕ್ಲಿಕ್ ಮಾಡಿ, ಆ ನಂತರದಲ್ಲಿ ನೀವು ಆಲ್ರೆಡಿ ರಿಜಿಸ್ಟರ್ ಇದ್ರೆ ರಿಜಿಸ್ಟರ್ I D ಇರುತ್ತೆ, ಅದ್ರ ಮೂಲಕ ಲಾಗಿನ್ ಆಗಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಅಂತಕ್ಕಂಥದನ್ನ ಕ್ಲಿಕ್ ಮಾಡಿ ಅಲ್ಲಿ ಕೇಳ್ತಕ್ಕಂಥ ಎಲ್ಲ ಡೀಟೇಲ್ಸ್ ನ ನೀವು ಫಿಲ್ ಮಾಡುವ ಮೂಲಕ ಈ ಒಂದು ಅಪ್ಲಿಕೇಶನ್ ನ ಕಂಪ್ಲೀಟ್ ಮಾಡಬಹುದು. ಕಂಪ್ಲೀಟ್ ಆಗಿದ ನಂತರದಲ್ಲಿ ನೀವು ಪ್ರಿವ್ಯೂನ ನೋಡ್ಬೇಕಾಗುತ್ತೆ. ಪ್ರಿವ್ಯೂನಲ್ಲಿ ಏನೇನೆಲ್ಲ ನೀವು ಅಪ್ಲೈ ಮಾಡಿದ್ದೀರಿ ಅದನ್ನೆಲ್ಲವನ್ನ ನೀಟಾಗಿ ನೋಡ್ಕೊಂಡು ಫೈನಲ್ ಆಗಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಮೊದಲನೇದಾಗಿ ನೀವು ರಿಜಿಸ್ಟರ್ ಮಾಡ್ಬೇಕಾಗತ್ತೆ. ಆ ರಿಜಿಸ್ಟರ್ ಆಗುವಾಗ ಕೆಲವು ಅಕ್ಸೆಪ್ಟೆನ್ಸ್ ಅನ್ನ ಕೇಳತ್ತೆ. ನೀವು ಅಕ್ಸೆಪ್ಟೆನ್ಸ್ ಅನ್ನ ಕೊಟ್ಟ ನಂತರದಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿ ನಿಮ್ಗೆ ಒಂದು I D ಬರುತ್ತೆ. ಆ ನಂತರದಲ್ಲಿ ಲಾಗಿನ್ ಆಗಿ ಈ ಅಪ್ಲಿಕೇಶನ್ ನ ಕಂಪ್ಲೀಟ್ ಮಾಡ್ಬೋದು. ಅಪ್ಲಿಕೇಶನ್ ತುಂಬಾ ಈಸಿ ಇದೆ. ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಅಪ್ಲಿಕೇಶನ್ ಹೇಗ್ ಫಿಲ್ ಮಾಡೋದು ಅಂತಕ್ಕಂಥದ್ದನ್ನು ಕೂಡ ಒಂದು ಡೆಡಿಕೇಟೆಡ್ ವಿಡಿಯೋ ಆಗಿ ಮಾಡ್ಕೊಡ್ತೀನಿ. ಹಾಗಾದ್ರೆ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರಿಗೆ ಈ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ ಅಂತೇಳಿ. ಈ D X C Progressive Mind Scholarship two thousand twenty five twenty six ಅಂತಕ್ಕಂಥದ್ದು ಯಾರು ಟ್ರಾನ್ಸ್ಜೆಂಡರ್ ಇದ್ದಾರೋ ದೇಶದಾದ್ಯಂತ, ಮತ್ತೆ ಯಾರು ಹೆಣ್ಣು ಮಕ್ಕಳು ಈ ರೂರಲ್ ಕಡೆಯಿಂದ ಬಂದು ಅವರಿಗೆ Education ನ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ವೋ, ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಆದಾಯ ಅವರ ಫ್ಯಾಮಿಲಿಗಿದೆಯೋ ಅಂತ ಹೆಣ್ಣು ಮಕ್ಕಳಿಗೆ, ಮತ್ತೆ ಟ್ರಾನ್ಸ್ಜೆಂಡರ್ಗೆ, ಮತ್ತೆ ಫಿಸಿಕಲಿ ಚಾಲೆಂಜಡ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗ್ಲಿ ಅಂತಾನೆ ಈ ಒಂದು scholarship ನ ಪ್ರೊವೈಡ್ ಮಾಡ್ತಿದ್ದಾರೆ. ಈ ಒಂದು scholarship ಐವತ್ತು ಸಾವಿರ ಕೊಡ್ತಕ್ಕಂಥ scholarship ಆಗಿದೆ. ನಿಮ್ಮ Education ಗೆ ತುಂಬಾ ಹೆಲ್ಪ್ ಆಗ್ತಕ್ಕಂಥ ಒಂದು scholarship ಆಗಿದೆ. ಜೊತೆಗೆ ನೆನಪಿರ್ಲಿ, ಇವರು ಯಾವ ಸ್ಟ್ರೀಮ್ ಕೊಡ್ತೀವಿ ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ. STEM ಕೋರ್ಸ್ಗಳಲ್ಲಿ ಯಾರು ಕಲಿತಾ ಇದ್ದಾರೋ ಅವ್ರಿಗೆ ಅಂತೇಳಿ, ಅಂದ್ರೆ science stream, technology stream, engineering stream ಮತ್ತೆ ಮ್ಯಾಥಮೆಟಿಕ್ಸ್ ಸ್ಟ್ರೀಮ್ ಅಲ್ಲಿ ಯಾರು ಕಲಿತಾ ಇದ್ದಾರೋ ಅಂತವ್ರಿಗೆ ಮಾತ್ರ ಈ scholarship ನ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ. ನೀವೇನಾದ್ರೂ ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ನೇಹಿತರಾಗ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರಾಗ್ಬೋದು, ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಐವತ್ತು ಸಾವಿರ ಕಡಿಮೆ ಅಮೌಂಟ್ ಅಲ್ಲ. ಇದು ಸಿಕ್ಕರೆ ಅವರ ಒಂದು Education ಬಹಳ ಉಪಯುಕ್ತ ರೀತಿನಲ್ಲಿ ಕಂಪ್ಲೀಟ್ ಆಗುತ್ತೆ. ಆ ದಿಸೆಯಿಂದಾಗಿ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರು ಎಲಿಜಿಬಲ್ ಇದ್ರೆ ಅಪ್ಲೈ ಮಾಡಿ ಈ scholarship ನ ತೆಗೆದುಕೊಂಡು ಅವರ Education ನ ಪೂರ್ಣ ಮಾಡಿಕೊಂಡು ಅವರ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನೀವು ಒಬ್ರು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಇನ್ನು ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಏನಾದ್ರೂ ಸಮಸ್ಯೆ ಆದ್ರೆ ಈ ಒಂದು scholarship ಲಿಂಕ್ ನ ನಾನು ವಿಡಿಯೋ ಕೆಳಗಡೆ ಇರತಕ್ಕಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಡೈರೆಕ್ಟ್ ಆಗಿ ಹೋಗಿ ನೀವು ಅಪ್ಲೈ ನ ಮಾಡಬಹುದು. ಇನ್ನು ಕೊನೆಯದಾಗಿ ಲಾಸ್ಟ್ ಡೇಟ್ ಯಾವಾಗ ಅಂತ ಕೇಳೋದಾದ್ರೆ ಮೂವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇದೆ. ಅಲ್ಲಿವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಅಪ್ಲೈ ಮಾಡಿ ಕಂಪ್ಲೀಟ್ ಮಾಡಿ. ಉಳಿದ ಡಾಕ್ಯುಮೆಂಟ್ ಅನ್ನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ, ಮತ್ತೆ ಏನಾದ್ರು ಕ್ವೈರಿ ಬಂದಾಗ ಇದಕ್ಕೆ ಸ್ಪಂದಿಸಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರು, ಇಮೇಲ್ I ಡಿನ ಆಕ್ಟಿವ್ ಇರ್ತಕ್ಕಂಥವನ್ನ ಇಟ್ಕೊಳ್ಳಿ. ಅಲ್ಲಿಗೆ ಕಮ್ಯುನಿಕೇಶನ್ಸ್ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ರಿಪ್ಲೈ ಮಾಡಿ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಬಗೆಹರಿಸ್ಕೊಂಡು scholarship ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಪ್ರೀತಿ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ ಅಂತ ಮತ್ತೆ ಹೇಳ್ತಾ, ಏನಾದ್ರೂ ವಿಚಾರ ಗೊತ್ತಾಗ್ಬೇಕು ಅಥವಾ ಯಾವ್ದಾದ್ರು ವಿಡಿಯೋಗಳು ನಿಮ್ಗೆ ಬೇಕು ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.